ಇನ್ಫರ್ಟಿಲಿಟಿ, ಗರ್ಭಚೀಲದಲ್ಲಿ ಸಮಸ್ಯೆ, BP high ಆಗೋದು, ಶುಗರ್ ಸಮಸ್ಯೆ ಇರೋದು, ನರಗಳಲ್ಲಿ ಸಣ್ಣ ಸಣ್ಣ ಕ್ಯಾಪಿಲರಿ ವೆಸಲ್ಸ್ ಅಲ್ಲಿ ಬ್ಲಡ್ ಫ್ಲೋ ಆಗೋದು. ಗಂಡ ಹೆಂಡತಿ ಆನಂದವಾಗಿ ಸಂತೋಷವಾಗಿ ದಾಂಪತ್ಯ ಜೀವನ ಮಾಡೋದಕ್ಕೆ 72 ವರ್ಷ ಒಬ್ಬರಿಗೆ. ಅಯ್ಯಪ್ಪ ಹೇಳ್ತಾರೆ ನನಗೆ ಬಂದು ಈ ಕಡೆ ನಮ್ಮ ಉತ್ತರ ಕರ್ನಾಟಕದವರು ಒಂದೇ ಒಂದು ಡೈಲಾಗ್ ಕೊಡಿದ್ರು, ಅಲ್ರಿ ಸಾಹೇಬ್ರ ನಾನು 72 ವರ್ಷ ಆಗಿದ್ದೀನಿ, ಮತ್ತೆ ನಾನು 18 ವರ್ಷ ಮಾಡಕತ್ತಲ್ರಿ ಅಂದ್ಬಿಟ್ರು. ಯಾರು ಮಕ್ಕಳಾಗಿಲ್ಲ ಆ ಮಕ್ಕಳು ಮಾಡ್ಕೊಬೋದು, ಯಾರ್ಯಾರಿಗೆ ನಿಮಿರುವಿಕೆ ಸಮಸ್ಯೆ ಇದೆ ಅವ್ರಿಗೂ ಸರಿ ಹೋಗುತ್ತೆ. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಇವತ್ತು ರೈಲ್ವೆ ಗೇಟ್ ಬಗ್ಗೆ ಮಾತಾಡೋಣ ನಾವು. ಏನು ರೈಲ್ವೆ ಗೇಟು? ಈಗ ಈ ರೈಲ್ವೆ ಗೇಟು ಆಲ್ರೆಡಿ ನಾವೇನು ಮಾಡಿದ್ವಿ, ಈ couple ಪ್ರಾಡಕ್ಟ್ನ ಫಸ್ಟೇ ಹಾಕಿದ್ದು. ಸುಮಾರು ಜನ ರಿವ್ಯೂ ಕೊಟ್ಟವ್ರೆ. ರಿವ್ಯೂ ಅಂದರೆ ಮೌಖಿಕವಾಗಿ ರಿವ್ಯೂ ಕೊಟ್ಟವ್ರೆ. 72 ವರ್ಷ ಒಬ್ಬರಿಗೆ. ಅಯ್ಯಪ್ಪ ಹೇಳ್ತಾರೆ ನನಗೆ ಬಂದು ಈ ಕಡೆ ನಮ್ಮ ಉತ್ತರ ಕರ್ನಾಟಕದವರು ಒಂದೇ ಒಂದು ಡೈಲಾಗ್ ಕೊಡಿದ್ರು, ಅಲ್ರಿ ಸಾಹೇಬ್ರ ನಾನು 72 ವರ್ಷ ಆಗಿದ್ದೀನಿ, ಮತ್ತು ನಾನು 18 ವರ್ಷ ಮಾಡಕತ್ತಲ್ರಿ ಅಂದ್ಬಿಟ್ರು. ಹೆಂಗೆ ಸಾರ್ ಅಂದೆ. ಏನ್ರಿ ಪ್ರಾಡಕ್ಟ್ ಅದು, ಹಾಂ ಭಾರಿ ಚಲೋ ಅದು ಬಿಡ್ರಿ. ನಾನು ಕೇಳಿದೆ, ಬನ್ನಿ ಸರ್ ದಯವಿಟ್ಟು ಹೆಂಗಾದ್ರೂ ಮಾಡಿ ಒಂದು ವೀಡಿಯೋ. ಅಲ್ರಿ ನಾನು ವೀಡಿಯೋ ಮಾಡೋಕ್ಕಾಗುತ್ತೇನಾ, ನಮ್ಮ ಕೈಲಿ ಆಗಲ್ಲಪ್ಪ, ವೀಡಿಯೋ ಎಲ್ಲ ಮಾಡಬಾರ್ದು, ಬಟ್ ನಾನು ಮೌಖಿಕವಾಗಿ ತಿಳಿಸ್ತೀನಿ ಅಂತ ಹೇಳಿದ್ರು. ತುಂಬ ಸಂತೋಷ. ನಂತರ 65 ವಯಸ್ಸು ಒಬ್ಬರು, ಯಾರೊಬ್ಬರು ಪೇಪರ್ನವರು, ಹೆಸರು ಹೇಳಲ್ಲ, ಅವ್ರನ್ನೆಲ್ಲ ಹೆಸರು ಹೇಳ್ಬಾರ್ದು ನಾನು. ಸೊ ಅವರು ಇದೇ ಥರ ನನಗೆ ರಿಪೋರ್ಟ್ ಕೊಟ್ಟವ್ರು. ಏನಂತ ಹೇಳಿದ್ರೆ, ಇದು ನಾನು ಹೆಚ್ಚು ಕಮ್ಮಿ ಒಂದು 4-5 ವರ್ಷ ಆಗಿತ್ತು, 65 ವರ್ಷ ಅವ್ರಿಗೆ. ನನಗೆ ಈ ಇಂಟರ್ ಕೋರ್ಸ್ ಮಾಡಿ ಸಂಭೋಗ ಮಾಡಿ ನಿಮ್ಮ ಈ couple product ತೊಗೊಂಡು ನಾನು ತುಂಬ ಅದ್ಭುತವಾಗಿದ್ದೀನಿ ಅಂತ ಅವರೊಂದು ರಿಸಲ್ಟ್ ಹೇಳಿದ್ರು. ಈಗ ಬನ್ನಿ, ಈ 32 ವಯಸ್ಸು ತೊಗೊಳ್ಳೋಣ. 32 ವಯಸ್ಸು ತೊಗೊಂಡಿದ ತಕ್ಷಣ ಅವ್ರೇನು ಮಾಡ್ಬಿಟ್ಟವ್ರೆ, ಹೆಚ್ಚು ಕಮ್ಮಿ ಒಂದು 3-4 ಸರಿ ಇಂಟರ್ ಕೋರ್ಸ್ ಮಾಡ್ಕೊಂಬಿಟ್ಟವ್ರೆ. ಸೊ ಅವ್ರದ್ದು ಒಂದು ರಿವ್ಯೂ ಇದೆ. ರಿವ್ಯೂ ಹಾಕಲ್ಲ ಯಾರೂ, ಕೊಡಿ ಅಂದರೆ ಯಾರು ಕೊಡ, ಇದು ಹೇಳ್ತಾರೆ ಯಾರನ್ನ ಬಂದು ಬಾಯ್ಬಿಟ್ಟು, ಸರ್ ನಾನು ಇವತ್ತು ಹಿಂಗೆ ಮಾಡಿದೆ ಹಿಂಗೆ, ಯಾರು ಹೇಳೋಕ್ಕಾಗಲ್ಲ, ನಾಚಿಕೆ ಇರುತ್ತೆ. ಜೊತೆಗೆ ಹತ್ತಾರು ಜನ ನೋಡ್ತಾ ಇರ್ತಾರೆ, ಜನರಲ್ಗೆ ಮಾತಾಡ್ತಾರೆ. ನಿಮ್ಗೆ ಅಕಸ್ಮಾತು ಯಾರಿಗಾದರೂ ಸರ್ ನಾನು ರಿವ್ಯೂ ಕೊಡ್ತೀನಿ ಅಂತ ಬಂದರೆ, ಇಷ್ಟು ದಿನ ತೊಗೊಂಡಿರೋರು ಯಾರನ್ನ ಬಂದಾಗ ಸರ್ ನಾನು ರಿವ್ಯೂ ಕೊಡ್ತೀವಿ ಅಂದರೆ ಅವ್ರಿಗೆ 50% ಡಿಸ್ಕೌಂಟ್ ಇರುತ್ತೆ. ತೊಗೊಂಡು ಕ್ಯಾಮ್ರಾ ಮುಂದೆ ಹೇಳಬೇಕು, 50% ಡಿಸ್ಕೌಂಟ್ ಇರುತ್ತೆ. ಯಾಕಂದರೆ ನಿಮ್ಮ ಅನುಭವ ಇನ್ನೊಬ್ರಿಗಾಗುತ್ತೆ. ಇಲ್ಲಿ ನಾಚಿಕೆ ಪಟ್ಕೊಬಾರ್ದು ನೋಡ್ರಿ. ಬಾಯಿ ಬಿಚ್ಚಿ ಮಾತಾಡಿದಾಗ ಇನ್ನೊಬ್ರದ್ದು ಅನುಭವ ಆಗಿ ಹೊರಗಡೆ ಹೋಗುತ್ತೆ. ಸುಮಾರು ಜನ ಮುಚ್ಚು ಮಾಡಿಕೊಂಡಿರ್ತಾರೆ, ಸಂಕೋಚ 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 ನಾಚಿಕೆಯಿಂದಾನೇ ಈ ನಮ್ಮ ಈ ಸೆಕ್ಷುವಲ್ ಲೈಫ್ ಹಾಳಾಗೋಗೋದು. ಬಾಯಿ ಬಿಟ್ಟು ಮಾತಾಡಬೇಕು. ಅದರಲ್ಲೂ ಈ ಶುಗರ್ ಪೇಷಂಟ್ ಇದ್ದಾರಲ್ಲ, ಪಾಪ ಹೇಳ್ತಿರೋದು ನಮ್ಮ ಹತ್ರ ಬಂದು ಹೇಳ್ಕೊತಾರೆ, ನಾವು ಹೇಳಂಗಿಲ್ಲ ನಿಮ್ಮ ಹತ್ರ, ಆದರೂ ಅವರ ಅನುಭವ ನಾವು ಹೇಳಲೇಬೇಕು. ಯಾಕಂದರೆ ಶುಗರ್ ಪೇಷಂಟ್ಗೆ ಏನಾಗುತ್ತೆ, ನರದೌರ್ಬಲ್ಯ, ನಿಮ್ರುವಿಕೆ ಸಮಸ್ಯೆ, ಶೀಘ್ರ ಸ್ಖಲನ, ಇದೆಲ್ಲ ಇರುತ್ತೆ ಅವ್ರಿಗೆ. ಯಾವಾಗ ಒಬ್ಬ ಮನುಷ್ಯನಿಗೆ ನಿಮ್ರುವಿಕೆ ಸಮಸ್ಯೆ ಇದ್ದಾಗ ಪಾಪ ತುಂಬ ತೊಂದರೆ, ಅವ್ನಿಗೆ ಆಸೆ, ಯಾರೋ ಇನ್ನೊಬ್ರು ನೋಡಿದ್ರು ಆಸೆ, ಬಟ್ ಇಲ್ಲಿ ನಿಮ್ರುವಿಕೆ ಸಮಸ್ಯೆ, ಶುಗರು, ಏನಪ್ಪ ಮಾಡಬೇಕು? ಅದಕ್ಕೆ ಈ couple product ನೋಡಿ ಇಲ್ಲಿದೆ couple product. ಈ ಪ್ಯಾಕೆಟಲ್ಲಿ 1.5 ಗ್ರಾಮ್ ಇದೆ. ಅರ್ಧ ಗ್ರಾಮು ನಾಲ್ಗೆ ಕೆಳಗಡೆ ಹಾಕೊಬೇಕು. ನಾಲ್ಗೆ ಕೆಳಗಡೆ ಹಾಕೊಂಡ್ಬಿಟ್ಟು ಒಂದು 5 ನಿಮಿಷ ಬಿಡಬೇಕು. ಅಂದರೆ ಮಧ್ಯಾಹ್ನ ಹಾಕ್ಕೊಬೇಕು, ಮಧ್ಯಾಹ್ನ 3 ಗಂಟೆ 4 ಗಂಟೆಲಿ ಹಾಕ್ಕೊಬೇಕು. ರಾತ್ರಿ 10:30ಗೆ ಸ್ಟಾರ್ಟ್ ಆಗುತ್ತೆ ಇಂಜಿನು. ಇಂಜಿನ್ ಸ್ಟಾಪ್ ಆಗಲ್ಲ. ಇದು ಹೆಂಗಿರುತ್ತೆ ಅಂದರೆ ರೈಲ್ವೆ ಗೇಟ್ ಥರ ನಿಂತ್ಕೊಂಡಿರುತ್ತೆ, ಸರಿನಾ? ನಂತರ ಈ ಡಕಲ್ ಸ್ಟಾರ್ಟ್ ಹೇಳಿದ್ನಲ್ಲ, 2 ವರ್ಷ 3 ವರ್ಷ ಸ್ಟಾರ್ಟ್ ಆಗಲ್ಲ ಇಂಜಿನು, ಸ್ಟಾರ್ಟ್ ಆಗ್ಬಿಡುತ್ತೆ. ಇಂಜಿನ್ ಸ್ಟಾರ್ಟ್ ಆಗ್ಬಿಟ್ರೆ ಆನಂದಮಯ, ಅದಕ್ಕಿಂತ ಇನ್ನೇನಿದೆ ಜೀವನದಲ್ಲಿ? ಆಸೆ ನಮ್ಮಲ್ಲಿ ಹುಡ್ತಾ ಇರುತ್ತೆ. ಅಂಥವ್ರಿಗೆ ಈ couple product ಇದೆಯಲ್ಲ, ಅದ್ಭುತವಾದದ್ದು. ಇದು ಹೆಣ್ಮಕ್ಳು ತೊಗೊಬೋದು. ಹೆಣ್ಮಕ್ಳು ಕೆಲವು ಜನ ಮೂಡಿ ಇರ್ತವೆ. ಆ ಮೂಡಿರ್ತಕ್ಕಂಥ ಆ ಹೆಣ್ಮಕ್ಳುಗಳಿಗೆ ಇಂಥವ್ರ ಯಜಮಾನರು ಕೊಡಿಸ್ಬಿಟ್ರೆ ಫುಲ್ ಹ್ಯಾಪಿ, ಆನಂದಮಯ. ಅಷ್ಟು ಚೆನ್ನಾಗಿರ್ತಕ್ಕಂಥ ಈ ಪ್ರಾಡಕ್ಟು ಸುಮಾರು ನಮಗೆ ಪಾಪ ಸುಮಾರು ಜನ ಹೇಳ್ತಾರೆ, ರಿವ್ಯೂ ಯಾರು ಕೊಡ್ತಾ ಇಲ್ಲ. ಅದಕ್ಕೆ ಬಲವಂತ ಮಾಡ ಅವರೇ ಹೇಳಿದ್ರು, ಸಾರ್ ಇಂಡೈರೆಕ್ಟಾಗಿ ಹೇಳಿ ಸಾರ್, 10 ಜನಕ್ಕೆ ಹೋಗಲಿ, ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಬಟ್ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಏನು ಗೊತ್ತಾ? ಕೆಲವು ಜನಕ್ಕೇನು ಎಲ್ಲೋ ಇಂಗ್ಲೀಷ್ ಮೆಡಿಸನ್ ಅಂತ, ನಥಿಂಗ್ ಡೂಯಿಂಗ್, ಏನು ಇಂಗ್ಲೀಷ್ ಮೆಡಿಸನ್ ಇದು ಯಾವುದೂ ಇಲ್ಲ. ಸಮ್ಮರ್ ಗ್ರಾಸ್ ಅರುಣಾಚಲ ಪ್ರದೇಶದಲ್ಲಿ ಸಿಗುತ್ತೆ ನಿಮಗೆ. ಸಮ್ಮರ್ ಗ್ರಾಸ್ ಅಂತ ಹೊಡೀರಿ ನೆಟ್ಟಲ್ಲಿ, 1 ಗ್ರಾಮ್ ಬಂದು ಮಿನಿಮಮ್ 2,500 ರೂಪಾಯಿ ಅದು ಸಮ್ಮರ್ ಗ್ರಾಸು. ಇದೆಯಾ ಏನಾದರೂ ಇಂಗ್ರೀಡಿಯೆಂಟ್ಸು ಇಂಗ್ಲೀಷ್ ಇದೆಯಾ ಇದರಲ್ಲಿ? ಸಮ್ಮರ್ ಗ್ರಾಸು ಹುಲ್ಲು, ಸರಿನಾ? ಅದು ಆ್ಯಕ್ಚುಲಿ ಒಂದು ಫಂಗಸ್ ಅದು ಅಷ್ಟೇ. ಅದು ದೇಹದಲ್ಲಿ ಒಳಗಡೆ ಹೋಗಿದ್ರೆ ರಕ್ತ ಪರಿಚಲನೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಸಣ್ಣ ಸಣ್ಣ ನರುಗು ಒಡೋಗ್ಬಿಡುತ್ತೆ ಅದು. ಆಮೇಲೆ ಎರಡನೇದು ಬೀಜ. ಯಾವ ಬೀಜ? ನಮ್ಮ ಸಿಹಿ ಗುಂಬಳಕಾಯಿ ಬೀಜ, ಈ ಬೀಜ ಹಾಕೋರೆ. ಮೂರನೇದು ನೆಗಿಲ್ ಮುಳ್ಳು. ನೆಗಿಲ್ ಮುಳ್ಳು ಏನು ಗೊತ್ತಾ ನಿಮಗೆ? ಆ್ಯಕ್ಚುಲಿ ನೆಗಿಲ್ ಮುಳ್ಳಲ್ಲಿ, ಆ ನೆಗಿಲ್ ಮುಳ್ಳಲ್ಲಿ ರಕ್ತನಾಳಗಳು ಎಲ್ಲೆಲ್ಲಿ ರಕ್ತ ಕಟ್ಕೊಂಡಿರುತ್ತಲ್ಲ, ಅದು ಒಡ್ಕೊಂಡು ಎತ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ನೆಗಿಲ್ ಮುಳ್ಳು ಯೂಸ್ ಮಾಡೋದು. ಅದು ಗೋಕುರಾದಿ ಚೂರ್ಣ ಅಂತಾರೆ, ಗೋಕುರಾದಿ ಚೂರ್ಣ ಅಂತಾರೆ. ನಾಲ್ಕನೇದಾಗಿ ಗ್ರೀನ್ ಆಪಲ್ ಪೌಡ್ರು. ನೀವು ನೋಡ್ಬೋದು ಈ ನಡುವೆ ಎಲ್ಲ ಕಡೆನೂ ಸ್ಟೆಮ್ ಸೆಲ್ಸ್ ಅಂತ ಮಾಡ್ತಾರೆ, ಸ್ಟೆಮ್ ಸೆಲ್ಸ್ ಥೆರಪಿ ಅಂತ. ಈ ಗ್ರೀನ್ ಆಪಲ್ ಪೌಡ್ರು ಎಷ್ಟು ಶಕ್ತಿ ತುಂಬಿದೆ ಅಂದರೆ ನಿಮ್ಗೆ ಎನರ್ಜಿ ಲಾಸ್ ಮಾಡಲ್ಲ. ಅಂಥ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು ಯಾವುದು ಅಂದರೆ ಈ ಗ್ರೀನ್ ಆಪಲ್ ಪೌಡ್ರು. ಹೇಳಿ, ಈಗ ಹೇಳಿ, ಇಂಗ್ಲೀಷ್ ಔಷಧಿನ ಇದು? ಗ್ರೀನ್ ಆಪಲ್ ಪೌಡ್ರ್ ಅಲ್ವಾ? ಇದರಲ್ಲಿ ನಾಲ್ಗೆ ಕೆಳಗಡೆ ಹಾಕೊಂಡಿದ ತಕ್ಷಣ ಸ್ವೀಟ್ ಸ್ವೀಟಾಗಿ ಕಾಣುತ್ತೆ. ಐದನೇದು ಹೇಳ್ಕೊಡ್ತೀನಿ ನೋಡಿ, ಪೀಚ್ ಫ್ರೂಟು. ಈ ಪೀಚ್ ಫ್ರೂಟ್ ಗೊತ್ತಾ ನಿಮಗೆ? ಬ್ಲಡ್ ಕ್ಲಾಟ್ ಆಗಕ್ಕೆ ಬಿಡಲ್ಲ ನಿಮಗೆ, ಎನರ್ಜಿ ಜಾಸ್ತಿ ಬರುತ್ತೆ. ಆ ಎನರ್ಜಿ ಹೆಂಗಿರುತ್ತೆ ಅಂದರೆ ತಡೆಯೋಕ್ಕಾಗಲ್ಲ, ಅಷ್ಟಾ ಒಂದು ಎನರ್ಜಿ ಇದರಲ್ಲಿ ಅಡಗಿದೆ ಇದು.
ಶೀಘ್ರ ಸ್ಖಲನ ಆಗಕ್ಕೆ ಬಿಡಲ್ಲ ಇದು ಪೀಚ್ ಫ್ರೂಟು. ನೀವು ನೋಡ್ಬೋದು, ನೆಟ್ಟಲ್ಲಿ ನೋಡಿರಿ, ಅದ್ರ ಬಗ್ಗೆ ಗೊತ್ತಾಗುತ್ತೆ. ನೆಕ್ಸ್ಟು ಸಬಲ್. ಈ ಸಬಲಪ್ಪ ಏನಪ್ಪ ವಿಶೇಷ ಅಂದರೆ ಶೀಘ್ರ ಸ್ಖಲನ ಆಗಕ್ಕೆ ಬಿಡಲ್ಲ, ಅದ್ರ ಜೊತೆಗೆ ನಿಮರುವಿಕೆ ಜಾಸ್ತಿ ಇರುತ್ತೆ. ನೆಕ್ಸ್ಟು ಪಿರಂದಕಾರ. ಈ ಪಿರಂದಕಾರ ಏನಪ್ಪ ಅಂದರೆ ದೇಹದಲ್ಲಿ ಹೆಚ್ಚಿನ ಆಸಕ್ತಿ ಉಂಟು ಮಾಡೋದು, ಆಸೆ ಉಂಟು ಮಾಡೋದು ಯಾವುದಪ್ಪ ಅಂದರೆ ಈ ಪಿರಂದಕಾರ. ಇದನ್ನು ಹಾಕಿದ್ದೀವಿ. ಹೇಳಿ, ಇದು ಇಂಗ್ಲೀಷ್ ಔಷಧಿನ? ಇದಕ್ಕೆಲ್ಲ ಮುಖ್ಯವಾದದ್ದು ಯಾವುದಪ್ಪ ಅಂದರೆ ಕಟುಬ. ಈ ಕಟುಬ ನೀವು ನೋಡಿರ್ಬೋದು, ಸೌತ್ ಆಫ್ರಿಕಾದಲ್ಲಿ ಒಂದು ಮರ ಅದು, ಆ ಮರದ ಚಕ್ಕೆನೇ ಕಟುಬ. ಈ ಕಟುಬ ತಿಂದಾಗ ಏನಾಗುತ್ತೆ ಅಂದರೆ ಸ್ಪರ್ಮ್ ಗಟ್ಟಿ ಆಗುತ್ತೆ, ಆಮೇಲೆ ನಿಮರುವಿಕೆ ಜಾಸ್ತಿ ಇರುತ್ತೆ. ರೈಲ್ವೆ ಗೇಟ್ ಅದೇ ಮೈನು ಅವರೇ ಅವರು. ಇದಾದಮೇಲೆ ಒಂದು ಸ್ಟಿವಿಯಾ ಅಂತ. ಏನು ಸ್ಟಿವಿಯಾ ಅಂದರೆ ಸಿಹಿ ತುಳಸಿ. ಸಿಹಿ ತುಳಸಿನೂ ಹಾಕಿದ್ದೀವಿ. ಈಗ ಹೇಳಿ, ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಒಂದೇ ಒಂದು ಕೆಮಿಕಲ್ ಆ್ಯಡ್ ಆಗಿದೆಯಾ? ನೀವು ನೆಟ್ಟಲ್ಲಿ ಹೊಡಿಬೋದು. ಆಮೇಲೆ ಇನ್ನೊಂದು ವಿಶೇಷ ಏನು ಗೊತ್ತಾ, ಇದು ISOದು ಲೈಸೆನ್ಸ್ ಹೊಂದಿದೆ. ಎರಡನೇದು ಹಲಾಲ್ ಸರ್ಟಿಫಿಕೇಟ್ ಹೊಂದಿದೆ. ಆಮೇಲೆ FDA approved, ಅದೇ ವಿಶೇಷ ಇದು, FDA approved ಇದು. ನೋಡಿ ಇನ್ಯಾವುದಿದೆ FDA approved ಸುಮ್ಮನೆ ಕೊಡಲ್ಲ ನಿಮಗೆ, ತೊಗೊಂಡೋಗಪ್ಪ ಮಾಡ್ಕೊಂಬಿಡು ನೀನು ಇದು ಮಾಡ್ತೀಯ ಅಂತ. ಕೆಮಿಕಲ್ ಇಲ್ಲ, ಹಂಗಾಗಿ FDA approved. ಇನ್ಯಾವ ಸರ್ಟಿಫಿಕೇಟ್ ಬೇಕು? ಎಲ್ಲದಕ್ಕೂ ಸೂಪರು. ಗಂಡ ಹೆಂಡತಿ ಆನಂದವಾಗಿ ಸಂತೋಷವಾಗಿ ದಾಂಪತ್ಯ ಜೀವನ ಮಾಡೋದಕ್ಕೆ ಈ couple product ಇಬ್ಬರು ಯೂಸ್ ಮಾಡ್ಬೋದು. ಇನ್ಫರ್ಟಿಲಿಟಿ, ಗರ್ಭಚೀಲದಲ್ಲಿ ಸಮಸ್ಯೆ, BP high ಆಗೋದು, ಶುಗರ್ ಸಮಸ್ಯೆ ಇರೋದು, ನರಗಳಲ್ಲಿ ಸಣ್ಣ ಸಣ್ಣ ಕ್ಯಾಪಿಲರಿ ವೆಸಲ್ಸಲ್ಲಿ ಬ್ಲಡ್ ಫ್ಲೋ ಆಗೋದು, ಹೆಚ್ಚಿನ ಸಂಭೋಗ ಮಾಡ್ತಕ್ಕಂಥ ಅದ್ಭುತವಾದ ಔಷಧಿ ಯಾವುದಪ್ಪ ಅಂದರೆ railway gate couple product. Okay, ಈ couple product ತೊಗೊಳೋದ್ರಿಂದ ಇನ್ನೊಂದೇನು ಗೊತ್ತಾ ಅಡ್ವಾಂಟೇಜ್ ಏನು ಅಂದರೆ ಹಾರ್ಟ್ ಅಟ್ಯಾಕ್ ಬರಲ್ಲ, ಕಿಡ್ನಿ ಫೇಲ್ ಆಗಲ್ಲ, ಆಮೇಲೆ ನಿಮಗೆ ಲೇಡೀಸ್ ಸಮಸ್ಯೆ, ಗರ್ಭಚೀಲದಲ್ಲಿ ಸಮಸ್ಯೆ ಇರಲ್ಲ, ಶಿಶ್ನದಲ್ಲಂತೂ 100% ಸಮಸ್ಯೆ ಬರಲ್ಲ, ಬ್ರೈನ್ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಅದರಲ್ಲಿ ಏನಿದೆ ಮೇಯ್ನ್ ಐಟಮ್ ಅದೇ ಕಟುಬ ಮತ್ತು ಸಮ್ಮರ್ ಗ್ರಾಸ್, ಇವೆರಡು ಬಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ. ಈ couple product ತೊಗೊಂಡವ್ರಿಗೆ ಇನ್ಫರ್ಟಿಲಿಟಿ ಏನು ಹೇಳಿ ಮಕ್ಕಳಾಗದೇ ಇರುತ್ತೆ ಪಾಪ ಎಷ್ಟೋ ದಿನ. ಅಂದರೆ ನಾವು ಬೇರೆ ಇದ್ರ ಜೊತೆ ಬೇರೆ ಮೆಡಿಸಿನ್ ಎಲ್ಲ ಕೊಡ್ತೀವಿ ನಾವು. ಅಂದರೆ ಉದಾಹರಣೆಗೆ ನಿಮ್ಗೆ ಹೇಳ್ತಾ ಇರೋದು ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸು. ಹಂಗಾಗಿ ಯಾರು ಮಕ್ಕಳಾಗಿಲ್ಲ ಆ ಮಕ್ಕಳೂ ಮಾಡ್ಕೊಬೋದು, ಯಾರ್ಯಾರಿಗೆ ನಿಮರುವಿಕೆ ಸಮಸ್ಯೆ ಇದೆ ಅವ್ರಿಗೂ ಸರಿ ಹೋಗುತ್ತೆ, ಯಾರ್ಯಾರಿಗೆ ಟೈಮಿಂಗ್ಸ್ ಆಗಲ್ಲ, ಸ್ಖಲನ ಬೇಗ ಆಗ್ಬಿಡುತ್ತೆ, ಶೀಘ್ರ ಸ್ಖಲನ, ಅಂಥವ್ರಿಗೆ ಅದ್ಭುತವಾದ ಮದ್ದು ಯಾವುದಪ್ಪ ಅಂದರೆ couple product. ಗಂಡ ಹೆಂಡ್ತಿರು ಇಬ್ಬರು ಮುದ್ದಾಡುವ ಈ ಪ್ರಾಡಕ್ಟ್ couple product. ಬೇಕಾದವರು ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ, ಇಲ್ಲಿ ಕಾಲ್ ಮಾಡಿ, ಇದನ್ನು ಹತ್ತಾರು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ಜನಕ್ಕೆ ಮಾಹಿತಿ ಹೋಗಲಿ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಆಡಲಿ, ಎಲ್ಲರೂ ಬಾಳಲಿ. Thank you.